Hebbal junction ಪಾಪ ಅದು ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿತ್ತು? ಮೂಲ ಕಾರಣ ಸರಿಪಡಿಸೋ ಬದಲು ಅದನ್ನು ಮಾಡಿದ್ದೇ ಮಾಡು ಕಿಸಿಬಾಯಿ ದಾಸನಾಗೆ ಅದೇ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. B M L T A ಇನ್ನೂ ಎಸ್ಟಾಬ್ಲಿಷೇ ಆಗಲಿಲ್ಲ. ಒಂದು ದಿಕ್ಕು ದೆಸೆ ಇಲ್ಲದೆ ಏನಂತಾರೆ ವಿಮ್ಸಿಕಲ್ ಫ್ಯಾಷನಲ್ಲಿ ಮಾಡ್ತಾ ಇದ್ದಾರೆ. ಈ ಶ ಸಣ್ಣ ಟನಲ್ಲು, ಎಲಿವೇಟೆಡ್ ರೋಡು, ಅಲ್ಲಿ ಅಂಡರ್ ಪಾಸು, ಇಲ್ಲಿ ಮ್ಯಾಜಿಕ್ ಪಾಸು. ನಮಸ್ಕಾರ ಬೆಂಗಳೂರು ಫೈಲ್ ಎಕ್ಸ್ಪರ್ಟ್ಗೆ ನಿಮಗೆ ಸ್ವಾಗತ. ನೀವು ಈ ನಡುವೆ ಕೇಳಿರ್ಬೋದು, ಬೆಂಗಳೂರಿನಲ್ಲಿ ಎಸ್ಪೆಷಲಿ ನಮ್ಮ ಬಿ ಸ್ಮೈಲು, ಹೊಸದಾಗಿ ಶುರು ಮಾಡಿರೋ ಜಿ ಬಿ ಎ, ಇವರೆಲ್ಲರಿಗೂ ಒಂದು ಸುರಂಗ ರಸ್ತೆಗಳ ಬಗ್ಗೆ ತುಂಬ ಪ್ರೇಮ ಬಂದ್ಬಿಟ್ಟಿದೆ. ಅದರಲ್ಲೂ ಈ ಹೆಬ್ಬಾಳ ಜಂಕ್ಷನ್ ಪಾಪ ಅದು ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿತ್ತೋ ಆ ಜಂಕ್ಷನ್ನ ಎಲ್ಲ ಸಂಸ್ಥೆಗಳು ಎಕ್ಸ್ಪೆರಿಮೆಂಟ್ ಮಾಡ್ತಾ ಕೂತ್ಕೊಂಡ್ಬಿಟ್ಟಿದ್ದಾರೆ. ನಿಮ್ಗೆ ತಿಳಿದಿರೋ ಹಾಗೆ ಬಿ ಡಿ ಎ ಅಲ್ಲಿ ಒಂದು ಫ್ಲೈಓವರ್ ಕಟ್ಟಿದ್ರು, ಒಂದು ಫ್ಲೈಓವರ್ ರ್ಯಾಂಪ್ ಕಿತ್ತಿದ್ರು, ಇನ್ನೊಂದು ಆ್ಯಡ್ ಮಾಡಿದ್ರು, ಇನ್ನೊಂದು ರೀಡಿಸೈನ್ ಮಾಡಿದ್ರು. ಸೊ ಈ ರೀತಿ ಒಂದು ಡಿಸ್ಇಂಟಿಗ್ರೇಟೆಡ್ ಪ್ಲ್ಯಾನಿಂಗ್ಗೆ ನಮಗೆ ಈ ಟ್ರಾಫಿಕ್ ಜಾಮ್ಸ್ಗೆ ಮೂಲ ಕಾರಣ. ಇವರು ಅದನ್ನು ಮೂಲ ಕಾರಣ ಸರಿಪಡಿಸೋ ಬದಲು ಅದನ್ನು ಮಾಡಿದ್ದೇ ಮಾಡು ಕಿಸಿಬಾಯಿ ದಾಸನಾಗೆ ಅದೇ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತಿನ ದಿನ ನಿಮಗೆ ಈ ಸುರಂಗ ಮಾರ್ಗದ ಮರ್ಮವನ್ನು ತಿಳಿಸ್ತೀನಿ. ಸುರಂಗ ಮಾರ್ಗ ಈ ಆಗಸ್ಟ್ನಲ್ಲಿ ಕೆ ಆರ್ ಪುರಂದಿಂದ ಒಂದು short loop towards Mekhri circle open ಆಯಿತು ಹೆಬ್ಬಾಳ್ ಜಂಕ್ಷನ್ನಲ್ಲಿ. ಅದಾದ ಅದು ಇನಾಗ್ರೇಷನ್ ಆಗಬೇಕಾದ್ರೆ ಇನ್ನೂ ಒಂದು short tunnel from S T ಮಾಲಿಂದ ವೆಟರ್ನರಿ ಹಾಸ್ಪಿಟ್ಲಿಗೆ ಮಾಡ್ತೀವಿ ಅಂತ ಒಂದು ಅನೌನ್ಸ್ಮೆಂಟ್ ಬಂತು. ಬೆಂಗಳೂರವರೆಲ್ಲ ಗಾಬರಿ ಆಗ್ಬಿಟ್ರು, ಹೇಗೆ ಇದು ಹದಿನೆಂಟು ಕಿಲೋಮೀಟ್ರ್ ಹೆಬ್ಬಾಳದಿಂದ ಸಿಲ್ಕ್ ಬೋರ್ಡ್ ತನಕ ಮಾಡ್ತೀನಿ ಅಂತ ಆಲ್ರೆಡಿ ಹದಿನೈದು ಕೋಟಿ ಖರ್ಚು ಮಾಡಿ D P R G P R ಅಂತೆಲ್ಲ ಮಾಡಿದ್ದಾರೆ. ಮತ್ತು ಇನ್ನೊಂದು ಹೊಸದಾಗಿ ಹೆಬ್ಬಾಳಿಂದ ಎಸ್ ಇಲ್ಲಿ ವೆಟನರಿ ಹಾಸ್ಪಿಟ್ಲ್ವರೆಗೂ ಇನ್ನೊಂದು ಶಾರ್ಟ್ ಟನಲ್ ಮಾಡ್ತಿದ್ರೆ ಅವಶ್ಯಕತೆ ಇದೆಯೇ ಎಂದು ಎಲ್ಲರೂ ನಾರ್ಮಲ್ ಪ್ರಶ್ನೆನೇ ಇತ್ತು. ಆದರೆ ಬಿ ಸ್ಮೈಲ್ ಅವರು ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳದೇನೆ ಅವರು ಇನ್ನೊಂದು ಡಿ ಪಿ ಆರ್ ತಯಾರು ಮಾಡಿ ಇದಕ್ಕೆ ಸಾವಿರದ ಮುನ್ನೂರು ಕೋಟಿ ಆಗುತ್ತೆ, ಇದು ಹೋಗು ಕಟ್ ಅಂಡ್ ಕವರ್ ಮೆಥಡು, ಇದರಲ್ಲಿ ಎಲ್ಲ ವಾಹನಗಳಿಗೂ ಅವಕಾಶ ಇದೆ, ಇದು ತ್ರೀ ಪ್ಲಸ್ ತ್ರೀ ಲೇನು ಅಂತ ಹೇಳಿ ಒಂದು ಡಿ ಪಿ ಆರ್ನ ತರಾತುರಿಯಲ್ಲಿ ತಯಾರು ಮಾಡಿಬಿಟ್ರು. ತಯಾರು ಮಾಡಿದ ನಂತರ ಬಿ ಡಿ ಎ ಅವರು ಒಂದು ಇನ್ನೂ ಒಂದು ಫ್ಲೈಓವರ್ ಇನ್ನೊಂದು ಹದಿನೈದು ದಿನದಲ್ಲಿ ಇನಾಗ್ರೇಟ್ ಆಗ್ತಾ ಇದೆ. ಎಲ್ಲಿಂದ ಅದು ಎಸ್ ಟಿ ಮಾಲಿಂದ ಹೆಬ್ಬಾಳ್ ಜಂಕ್ಷನ್ ದಾಟ್ಕೊಂಡು ನೀವು ವೆಟರ್ನರಿ ಹಾಸ್ಪಿಟಲ್ ಇಳಿಯೋದಕ್ಕೆ ಒಂದು ಇನ್ನೂ ಒಂದು ಹೊಸದ ಫ್ಲೈಓವರ್ ಮಾಡ್ತಿದ್ದಾರೆ. ಇದ್ರ ಪ್ಯಾರಲಲ್ ಆಗಿ ಇನ್ನೂ ಒಂದು ಮಾಡೋ ಒಂದು ಅವಶ್ಯಕತೆ ಇದೆಯೇ? ಇದ್ರ ಬಗ್ಗೆ ಜನರು ಯೋಚನೆ ಮಾಡಬೇಕು. ನಮ್ಮ ಅದೃಷ್ಟಕ್ಕೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ತುಂಬ ಒಳ್ಳೆಯ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಯಾರಿಗೆ? ಬಿ ಡಿ ಎಗೆ ಮತ್ತು ಬಿ ಸ್ಮೈಲ್ ಇಬ್ಬರಿಗೂ. ಇವ್ರದ್ದು ಯೋಜನೆ ಏನಂದರೆ, ಬಿ ಸ್ಮೈಲ್ನವರು ಡಿ ಪಿ ಆರ್ನಲ್ಲಿ ಒಂದು ಫ್ಲೈಓವರ್ನ, ಅಂದರೆ ಅಲ್ಲ ಸಾರಿ, ಒಂದು ಕಟ್ ಅಂಡ್ ಕವರ್ ಟನಲ್ನ ಹೆಬ್ಬಾಳ್ನಿಂದ ವೆಟರ್ನರಿ ಹಾಸ್ಪಿಟಲ್ ತೊಗೊಂಡು ಬರ್ತಾರಂತೆ. ಅಲ್ಲಿಂದ ಇನ್ನೊಂದು ಎಲಿವೇಟೆಡ್ ರೋಡ್ನ ಬಿ ಡಿ ಎ ಅವರು ಏಳ್ನೂರ ಇಪ್ಪತ್ತ್ಮೂರು ಕೋಟಿ ಖರ್ಚು ಮಾಡಿ ಮೇಕರಿ ಸರ್ಕಲಿಂದ ಆಚೆ ಟ್ರಾಫಿಕ್ನ ಬಿಟ್ಬಿಡ್ತಾರಂತೆ. ಎಲ್ಲ ಒಟ್ಟಿಗೆ ಎರಡು ಸಾವಿರದ ಇನ್ನೂರು ಕೋಟಿ ಖರ್ಚಾಗತ್ತೆ ಇದಕ್ಕೆ. ಬಿ ಡಿ ಎ ಅವರು ಹೇಳ್ತಾ ಇದ್ದಾರೆ, ನಮ್ಮ ಹತ್ರ ಎಲ್ಲ ಹಣ ಇದೆ, ಏನು ಪ್ರಾಬ್ಲಮ್ ಇಲ್ಲ, ಈ ವರ್ಷ ನಾವು ಹತ್ತು ಸಾವಿರ ಕೋಟಿ ಸಂಗ್ರಹಣೆ ಮಾಡ್ತಾ ಇದ್ದೀವಿ ಆ ಸೈಟ್ ಮಾರಾಟ ಈ ಸೈಟ್ ಮಾರಾಟದಿಂದ, ಇದರಲ್ಲಿ ಎರಡು ಸಾವಿರ ಕೋಟಿ ವೆಚ್ಚ ಮಾಡಲಿಕ್ಕೆ ನಮಗೇನು ಅಡ್ಡಿ ಇಲ್ಲ ಅಂತ ಹೇಳಿ ಒಂದು ಫೈನಾನ್ಸ್ ಡಿಪಾರ್ಟ್ಮೆಂಟ್ನ ಅನುಮೋದನೆ ಕೋರ್ಕೊಂಡಿದ್ದಾರೆ. ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ನಮ್ಮ ಬೆಂಗಳೂರು ಜನತೆಯ ಅದೃಷ್ಟಕ್ಕೆ ತುಂಬ ಸಮಂಜಸವಾದ ಪ್ರಶ್ನೆಗಳು ಕೇಳಿದ್ದಾರೆ. ಅವರು, ನೀವು ಈ ದೊಡ್ಡ ಟನಲ್ ಮಾಡಬೇಕಾದ್ರೆ ಆ ದೊಡ್ಡ ಟನಲ್ನಲ್ಲಿ ಟೋಲ್ ಎಲ್ಲ ಕಟ್ಟಿ ಈ ಸಣ್ಣ ಟನಲ್ನಲ್ಲಿ ಟೋಲ್ ಇಲ್ಲ ಅಂದರೆ ಎಲ್ಲರೂ ಈ ಟನಲ್ಗೆ ಬರುವುದಿಲ್ವೇ ಅನ್ನೋ ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ ಸಮಂಜಸದ ಉತ್ತರ ಬಿ ಸ್ಮೈಲ್ ಆಗಲಿ ಬಿ ಡಿ ಆಗಲಿ ಇರೋದೇ ಇಲ್ಲ. ಅದೇ ರೀತಿ ಬಿ ಡಿ ಅವ್ರಿಗೂ ಕೇಳಿದ್ದಾರೆ, ನೀವು ಒಂದು ಪ್ರಾಪರ್ ಸೈಂಟಿಫಿಕ್ ಆಗಿ ಅನಾಲಿಸಿಸ್ ಮಾಡದೆ ಮೊಬಿಲಿಟಿ ಪ್ಲ್ಯಾನಲ್ಲಿ ಈ ಫ್ಲೈಓವರಿಂದ ಕುಂದುಕೊರತೆ ಆಗತ್ತಾ, ಅದು ಉತ್ತಮ ರೀತಿಯಲ್ಲಿ ಸ ಸಂಚಾರ ಮಾರ್ಗ ತಯಾರಿಸುತ್ತಾ ಅಥವಾ ಇನ್ನೂ ಹದಗೆಡಿಸುತ್ತಾ ಅನ್ನೋದ್ರ ಬಗ್ಗೆ ಒಂದು ಫೀಸಿಬಿಲಿಟಿ ಸ್ಟಡಿ ಆಗಲಿ, ಒಂದು ಕೂಲಂಕುಷವಾದ ಮೊಬಿಲಿಟಿ ಪ್ಲಾನ್ ಆಗಲಿ ತಯಾರಿಸ್ದೇನೆ ನೀವು ಈ ರೀತಿ ಯಾತಕ್ಕೆ ತರಾತುರಿಯಲ್ಲಿ ಮಾಡ್ತಾ ಇದ್ದೀರಾ ಅನ್ನೋ ಒಂದು ಪ್ರಶ್ನೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರು ಕೇಳಿದ್ದಾರೆ. ಇನ್ಫ್ಯಾಕ್ಟ್ ನಾನು ಇದನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕಿಂತ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಒಂದು ನಾಲ್ಕು ಶಾರ್ಪ್ ಪ್ರಶ್ನೆ ಕೇಳಿದ್ದಾರೆ, ತುಂಬ ಚೆನ್ನಾಗಿ ಕೇಳಿದ್ದಾರೆ. ಆ ಪ್ರಶ್ನೆಗಳನ್ನ ನಿಮಗೆ ನಿಮ್ಮ ಮುಂದೆ ಇಡ್ತೀನಿ. ಒಂದು ಹೇಳ್ತಾರೆ ಅವರು, B D A's elevated corridor proposal is a classic case of responding to symptoms. ಇದನ್ನ ಇದೇ ಮಾತನ್ನ ತುಂಬಾ ವರ್ಷಗಳಿಂದ ಮೊಬಿಲಿಟಿ ಎಕ್ಸ್ಪರ್ಟ್ಗಳು ಬಿ ಡಿ ಎಗೆ, ಬಿ ಬಿ ಎಂ ಪಿಗೆ ಹೇಳ್ತಾನೆ ಬರ್ತಾ ಇದೆ. ಆದರೂ ಸಹ ಅವರು ಯಾರ ಮಾತನ್ನು ಕಿವಿಗೊಡದೆ ಅಲ್ಲಿ ಫ್ಲೈಓವರ್ ಮಾಡ್ತೀನಿ, ಇಲ್ಲಿ ಮ್ಯಾಜಿಕ್ ಟನಲ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಹದಗೆಡಿಸ್ತಾನೆ ಹೋಗ್ತಾ ಇದ್ದಾರೆ ಹೊರತು ಒಂದು ಸರ್ಕಾರ ಸಹ ಇವು ಇದು ಪೂರಕವಾಗಿ ಇವರಿಗೆ ಪ್ರೋತ್ಸಾಹ ನೀಡ್ತಾ ಇದೆ. ಸರ್ಕಾರ ನೀವು ನೋಡಿರ್ಬೋದು, ಲಾಸ್ಟ್ ಮೂರು ವರ್ಷದಲ್ಲಿ ಮೆಟ್ರೋ ಬಗ್ಗೆ ಚಿಂತನೆ ಇಲ್ಲ, ಸಬರ್ಬನ್ ರೈಲ್ ಬಗ್ಗೆ ಚಿಂತನೆ ಇಲ್ಲ. ಈಗ ಹೆಬ್ಬಾಳದಲ್ಲಿ ಬ್ಲೂ ಲೈನ್ ಬಂದು ಹೆಬ್ಬಾಳದಲ್ಲಿ ಈ ರೆಡ್ ಲೈನ್ ಸಹ ಬಂದಿದ್ರೆ ಇದರಲ್ಲಿ ಮುಕ್ಕಾಲು ಭಾಗ ಟ್ರಾಫಿಕ್ ಪ್ರಾಬ್ಲಮ್ ತಾನು ತಾನೇ ಸಾಲ್ವ್ ಆಗುತ್ತೆ. ಆದರೆ ನಮ್ಮ ದುರದೃಷ್ಟವಶಾತ್ ಇವತ್ತು ಬ್ಲೂ ಲೈನ್ ತುಂಬಾ ನಿಧಾನಗತಿಯಲ್ಲಿ ನಡೀತಾ ಇದೆ. ಈ ರೆಡ್ ಲೈನ್ಗೆ ಪ್ಯಾರಲಲ್ ಆಗಿ ಬೇಡದೇ ಇರೋ ಒಂದು ಆರು ಲೇನ್ ಸುರಂಗ ಮಾರ್ಗ ಕಟ್ತೀವಿ ಸಿಲ್ಕ್ ಬೋರ್ಡ್ವರೆಗೂ, ಆರ್ನೂರ ಅರವತ್ತು ರೂಪಾಯಿ ಕೊಟ್ಟು ಹೋಗ್ಬೇಕೆಲ್ಲರು ಅಂತ ಹೇಳಿ ಇನ್ನೂ ಒಂದು ಪ್ಲಾನ್ ಮಾಡಿದ್ದಾರೆ. ಇದು ಇಷ್ಟೇ ಅಲ್ಲದೆ ಸಾಲದಂತ ಇದೊಂದು ಛೋಟಾ ಟನಲ್ ಬೇರೆ, ಅದು ಬೇರೆ ಯೋಜನೆ ಮಾಡಿ ಅದಕ್ಕೆ ಎರಡು ಸಾವಿರದ ಮೂರ್ನೂರು ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ಇದೆಲ್ಲ ದುಂದು ವೆಚ್ಚ, ಯಾರಿಗೂ ಉಪಯೋಗ ಬರೋದಿಲ್ಲ. ಇದು ಬೆಂಗಳೂರಿನ ಟ್ರಾಫಿಕ್ ಪ್ರಾಬ್ಲಮ್ ಸಾಲ್ವ್ ಮಾಡೋದಿರಲಿ, ಇನ್ನೂ ಹಾಳು ಮಾಡುತ್ತೆ. ಆದ ಕಾರಣ ಜನತೆ ಇದ್ರ ಬಗ್ಗೆ ಗಮನಿಸಬೇಕು. ಪ್ರಶ್ನೆಗಳನ್ನ ನಿಮ್ಮ ಲೆಜಿಸ್ಲೇಟರ್ಸ್ಗಾಗಲಿ, ನಿಮ್ಮ ಮಿನಿಸ್ಟರ್ಗಾಗಲಿ, ಅಥವಾ ನಿಮ್ಮ officers B B B B B M P ಇಲ್ಲ ಈಗ ಜಿ ಬಿ ಎ ಆಫೀಸರ್ಸ್ಗೆ ಕೇಳೋದನ್ನ ನಾವು ಕಲಿಬೇಕಾಗಿದೆ. ಬೆಂಗಳೂರು ಬೇಕಾಗಿರೋದು ಇಷ್ಟೇ, ಒಂದು ಕಾಂಪ್ರಹೆನ್ಸಿವ್ ಮೊಬಿಲಿಟಿ ಪ್ಲಾನ್ ಅನ್ನೋದು ಎರಡ್ ಸಾವಿರದ ಇಪ್ಪತ್ತರಲ್ಲಿ ತಯಾರು ಮಾಡಿತ್ತು. ಅದ್ರ ಪ್ರಕಾರ ಏನೇನು ಪ್ರಾಜೆಕ್ಟ್ನ ನಾವು ಬೆಂಗಳೂರಿನಲ್ಲಿ ಮಾಡ್ತೀವಿ ಅಂತ ಒಪ್ಕೊಂಡಿದ್ವೋ ಅದನ್ನ ಬೇಗ ಮುಗಿಸಿದ್ರೆ ಬೆಂಗಳೂರಿಗೆ ತಾನ್ ತಾನೇ ತನ್ನ ಟ್ರಾಫಿಕ್ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬಹುದು. ಆ ಪರ್ಟಿಕ್ಯುಲರ್ ಸಿ ಎಂ ಪಿ ಇವಾಗ ಅಪ್ಡೇಟಿಗೆ ಬಂದಿದೆ. ಆದರೆ ಅದನ್ನ ಅಪ್ಡೇಟ್ ಮಾಡೋ ಸಂಸ್ಥೆ B M L T A ಇನ್ನೂ ಎಸ್ಟಾಬ್ಲಿಷೇ ಆಗಲಿಲ್ಲ. ಅದನ್ನ ಎಸ್ಟಾಬ್ಲಿಷ್ ಮಾಡಿ ಈ ಸಿ ಎಂ ಪಿನ ಅಪ್ಡೇಟ್ ಪ್ರಾಸೆಸ್ ತಗೊಂಡ್ರೆ ಈ ಬಿ ಡಿ ಎ ಅವರು, ಬಿ ಸ್ಮೈಲ್ನವರು ತಮ್ಮ ಏನೇನು ಯೋಜನೆಗಳಿದೆಯೋ ಆ ಎಲ್ಲ ಯೋಜನೆಗಳನ್ನು ಸಿ ಎಂ ಪಿ ಪ್ರಾಸೆಸ್ ಮೂಲಕ ಅಪ್ರೂವಲ್ ಮಾಡಿಸ್ಕೊಂಡು ಜನತೆ ಅದಕ್ಕೆ ಪ್ರೋತ್ಸಾಹ ಕೊಟ್ಟರೆ, ಸರ್ಕಾರ ಸಹ ತನ್ನ ಹೂಡಿಕೆನೆಲ್ಲ ಈ ಸಿ ಎಂ ಪಿ ಪ್ರಾಜೆಕ್ಟ್ಸ್ ಮೇಲೆ ಹೂಡಿಕೆ ಮಾಡಿದ್ರೆ ನಮ್ಮ ಬೆಂಗಳೂರಿನಲ್ಲಿ integrated transport facility, especially which is public transport focused, ತಾನ್ ತಾನೇ ಬೆಳೆಯುತ್ತೆ, ತಾನ್ ತಾನೇ ಮುಂದೆ ಬರುತ್ತೆ. ನಮಗೂ ಸಹ ನಮಗೆ ಎಲ್ಲೋದ್ರೂ ನಾವು ಪ್ರೈವೇಟ್ ಕಾರ್ ಅಥವಾ ಸ್ಕೂಟ್ರನ್ನೇ ಉಪಯೋಗಿಸ್ಬೋ, ಅದ್ರ ಮೇಲೆ ಇರೋ ಅವಲಂಬನೆ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಆದ ಕಾರಣ ನಮ್ಮ ಬೆಂಗಳೂರು ನಾಗರಿಕರ ಕೋರಿಕೆ, ನೀವು ದಯವಿಟ್ಟು ಈ ಮೊಬಿಲಿಟಿ ಪ್ರಾಜೆಕ್ಟ್ ಬಗ್ಗೆ ಗಮನ ಕೊಡಿ. ಯಾಕೆಂದ್ರೆ ಇದು ಒಂದು ದಿಕ್ಕು ದೆಸೆ ಇಲ್ಲದೆ ಏನಂತಾರೆ ವಿಮ್ಸಿಕಲ್ ಫ್ಯಾಷನ್ ಅಲ್ಲಿ ಮಾಡ್ತಾ ಇದ್ದಾರೆ ಜಿ ಬಿ ಎ ಅವರು, ಬಿ ಸ್ಮೈಲ್ನವರು, ಬಿ ಡಿ ಎ ಅವರು ಎಲ್ಲರೂ. ಇದಕ್ಕೆ ನಮ್ಗೆ ಬೇಕಾಗಿರೋದು B M L T A establish ಆಗಲೇಬೇಕು ಅನ್ನೋದು ಎಲ್ಲರೂ ಒಂದು ಡಿಮಾಂಡ್ ಇಡಬೇಕು. ನಾವು ಸಿ ಎಂ ಪಿ ಅಪ್ಡೇಟ್ ಆಗ್ಬೇಕು ಅನ್ನೋದು ಕೂಡ ಡಿಮಾಂಡ್ ಇಡಬೇಕು. ಆವಾಗಲೇ ಸೈಂಟಿಫಿಕ್ ಮೊಬಿಲಿಟಿ ಪ್ಲಾನಿಂಗ್ ಬೆಂಗಳೂರಿಗೆ ಬರೋದಕ್ಕೆ ಸಾಧ್ಯ. ಇಲ್ಲ ಆದರೆ ಇದು ಆ್ಯಡ್ ಹಾಕ್ ಬ್ಯಾಂಡೇಡ್ ಫೆಸಿಲಿಟಿ ಮಾಡ್ಕೊಂಡೇ ಹೋಗ್ತಾ ಇರ್ತೀವಿ, ಒಂದು ಕಡೆ ಇನ್ನೊಂದು ಕಡೆ ಟ್ರಾಫಿಕ್ ಜಾಮ್ನ ಟ್ರಾನ್ಸ್ಫರ್ ಮಾಡ್ತಾ ಹೋಗ್ತೀವಿ ಹೊರತು ಈ ಟ್ರಾನ್ ಟ್ರಾಫಿಕ್ ಪ್ರಾಬ್ಲಮ್ ಸಾಲ್ವ್ ಮಾಡೋ ಚಾನ್ಸ್ ಇರೋದಿಲ್ಲ ನಮಗೆ. ಸೊ ಈ ಫೈಲ್ ವೆಬ್ಸೈಟ್ನಲ್ಲಿ ಈ ಇದಕ್ಕೆ ಸಂಬಂಧಪಟ್ಟಿದ್ದ ಎಲ್ಲ ಡಾಕ್ಯುಮೆಂಟ್ಸ್ ಇದ್ದಾವೆ, ದಯವಿಟ್ಟು ವಿಸಿಟ್ ಮಾಡಿ. ಅದರಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರು ಸಮಂಜಸವಾದ ಪ್ರಶ್ನೆಗಳು ಕೇಳಿರೋದನ್ನ ನೋಡಿ, ಸರ್ಕಾರ ಸಹ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವರ ಒಪಿನಿಯನ್ಗೆ ಮಾನ್ಯತೆ ಕೊಟ್ಟು ಈ ಪ್ರಾಜೆಕ್ಟ್ನ, ಈ ಶಾರ್ಟ್ ಟನಲ್ ಪ್ರಾಜೆಕ್ಟು, ಈ ಎಲಿವೇಟೆಡ್ ಕಾರಿಡಾರ್ ಪ್ರಾಜೆಕ್ಟ್ನ ಕೈ ಬಿಡಬೇಕಂತ ಕೋರ್ತಾ ಇದ್ದೀನಿ. ಅದೇ ರೀತಿ ಈ ಲಾಂಗ್ ಟನಲ್ ಪ್ರಾಜೆಕ್ಟ್ ಸಹ ಇನ್ನೊಂದ್ಸಲಿ ಕೂಲಂಕುಷವಾಗಿ ಯೋಚನೆ ಮಾಡಿ. ಇದರ ಅವಶ್ಯಕತೆನೇ ಇಲ್ಲ. ಕಾರಿಗೋಸ್ಕರ ಹದಿನೆಂಟು ಸಾವಿರ ಕೋಟಿ ವೆಚ್ಚ ಮಾಡಿ ಮಾಡೋ ಒಂದು ಅವಶ್ಯಕತೆನೇ ಇಲ್ಲ. ಆ ಡಿ ಪಿ ಆರ್ ಕುಂದುಕೊರತೆ ಅಂತೂ ಎಲ್ಲರಿಗೂ ತಿಳಿದಿರೋ ವಿಷಯನೇ. ನಮ್ಮ ಬೆಂಗಳೂರಿನ ಫೋಕಸ್ ಇವತ್ತು ಮೆಟ್ರೋ ಮತ್ತು ಸಬರ್ಬನ್ ರೈಲ್ ತ್ವರಿತವಾಗಿ ಮುಗಿಸ್ಬೇಕು. B M T C bus fleet ಸ್ಟ್ರೆಂತ್ನ ಇನ್ನೂ ಹೆಚ್ಚಿಸಬೇಕು. ಆ ಮೂರು ಒಂದು ಇಂಟಿಗ್ರೇಟೆಡ್ ರೀತಿಯಲ್ಲಿ ಟೈಮ್ ಟೇಬಲ್ ಫ್ಯಾಷನಲ್ಲಿ ಕೆಲಸ ಮಾಡಿದ್ರೆ ಬೆಂಗಳೂರಿನಲ್ಲಿ ನಾವು ಟ್ರಾಫಿಕ್ ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೆ ಒಂದು ಒಳ್ಳೆ ಅವಕಾಶ ಇದೆ. ಇಲ್ಲದಿದ್ದರೆ ನಾವು ಈ ಶ ಸಣ್ಣ ಟನಲ್ಲು, ಎಲಿವೇಟೆಡ್ ರೋಡು, ಅಲ್ಲಿ ಅಂಡರ್ ಪಾಸು, ಇಲ್ಲಿ ಮ್ಯಾಜಿಕ್ ಪಾಸು, ಇದೇ ರೀತಿ ಟೈಮ್ನ ವೇಸ್ಟ್ ಮಾಡ್ತೀವಿ ಹೊರತು, ಹಣ ಕೂಡ ವೇಸ್ಟ್ ಮಾಡ್ತೀವಿ ಹೊರತು ಈ ಟ್ರಾಫಿಕ್ ಪ್ರಾಬ್ಲಮ್ ಸಾಲ್ವ್ ಮಾಡೋಕ್ಕೆ ಚಾನ್ಸ್ ಇಲ್ಲ. ನಮಸ್ಕಾರ.
ಇವತ್ತು ನಾನು ನಿಮ್ಮಲ್ಲಿ ಒಂದು ಮನವಿ ಮಾಡ್ತಾ ಇದ್ದೀನಿ. The file ಕಳೆದ ಮೂರು ವರ್ಷಗಳಿಂದ ಯಾರ ಮುಲಾಜಿಗೂ ಒಳಗಾಗದೆ ನಿಷ್ಪಕ್ಷಪಾತವಾಗಿ ತನಿಖಾ ವರದಿಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೆ. ಕೋವಿಡ್ ಹಗರಣ ಆಗಿರ್ಬೋದು, ಶಿಕ್ಷಕರ ನೇಮಕಾತಿಯಲ್ಲಿನ ಅಕ್ರಮವಾಗಿರ್ಬೋದು, ಸರ್ಕಾರದ ಹಲವಾರು ಭ್ರಷ್ಟಾಚಾರಗಳನ್ನ ದಾಖಲೆ ಸಮೇತ ಬಯಲು ಮಾಡ್ತಾ ಇದೆ.
ನಮ್ಮ ಈ ವರದಿಗಳನ್ನ ಆಧರಿಸಿ ತನಿಖಾ ಆಯೋಗಗಳು ರಚನೆ ಆಗಿದೆ. ನಮ್ಮ ಸಂಸ್ಥೆ ಹೀಗೆ ನಿರಂತರವಾಗಿ ನಿರ್ಭೀತಿಯಿಂದ ಸ್ವತಂತ್ರವಾಗಿ ಮುಂದುವರಿಯೋದಕ್ಕೆ ನಿಮ್ಮ ಸಹಾಯ ಅತ್ಯಗತ್ಯ. ಹಾಗಾಗಿ ನನ್ನ ಮನವಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿರುವಂತಹ ಲಿಂಕ್ ಬಳಸಿ ಅಥವಾ ಈ ವಿಡಿಯೋದಲ್ಲಿ ಕ್ಯೂ ಆರ್ ಕೋಡ್ ನ ಸ್ಕ್ಯಾನ್ ಮಾಡಿ ನಿಮ್ಮ ಕೈಲಾದಷ್ಟು ಹಣ ಡೊನೇಟ್ ಮಾಡಿ. ಈ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.